Motebennur ಒಬ್ಬ ಒಬ್ಬ ರಾಜ ಆಗ್ತದ, ಮೋಟ್ ರಾಜ ಅಂತ ಒಬ್ಬನೇ. ಆ ಮೋಟ್ ರಾಜ ಅನ್ನೋದು ಇಲ್ಲಿ ಒಂದು ಕೋಟೆ ಒಳಗೆ ಇದ್ದ. ಈ ಕೋಟೆ ಒಳಗಿದ್ದಾಗ ಮೋಟ್ ರಾಜ ಒಬ್ಬ ಪರಮ ಭಕ್ತ ಹನುಮಪ್ಪ. ಆ ಹನುಮಪ್ಪನ ಒಂದು ಸ್ಥಾನ ಅಲ್ಲಿತ್ತು. ಆ ದೇವಸ್ಥಾನ ನಶಿಸಿ ಹೋಗ್ತತಿ ಅನ್ನೋ ಉದ್ದೇಶದಿಂದ ಒಂದು ಈ ಕೋಟೆ ಆಂಜನೇಯ ಅನ್ನೋ ಒಂದು ದೇವ್ರನ್ನ ಸ್ಥಾಪನೆ ಮಾಡ್ಬೇಕಂತ ಒಂದು ಕಮಿಟಿಯಿಂದ ಸ್ಥಾಪನೆ ಮಾಡಿದ್ವಿ ನಾವು.
ಹನುಮಪ್ಪಗ ಅಧ್ಯಕ್ಷರಾದ್ರ ಯುವರಾಜಪ್ಪರು.
ಹ್ಞೂ ರೀ.
ಅವರು ಇಲ್ಲಿ ಬಂದು ಕೋಟೆ ಗುಡ್ಡನ ಮಾಡೋದು ಬೇಡ, ಕೋಟೆ ಹನುಮಪ್ಪನ್ ಮಾಡೋಣ ಅನ್ನೋದು ಒಂದು ಹುರುನ್ ಕಟ್ಕೊಂಡು ಬೆಂಬಲಿಸಿ ಇಲ್ಲಿಗೆ ಈ ಹನುಮಪ್ಪನ್ ತರ್ಬೇಕು ಅನ್ನೋದು ಅವ್ರ ಆಸೆ ರೀ.
ಹ್ಮ್. ಹ್ಞೂ ರೀ. ಹ್ಞೂ ರೀ. ಹಾಂ ಹ್ಞೂ ರೀ.
ಇಪ್ಪತ್ತೊಂದ ನಾವು ಮಾಡ್ಬೇಕನ್ನೋ ಆಸೆ ಐತ್ರಿ. ಯಾಕೆ ಇನ್ನು ಮಾಡಿಲ್ಲ ಅಂದ್ರ ಮಾಡಿಸಿ ಕೊಟ್ಟಿಲ್ಲ ಸರ.
ಹಾಂ.
ಈಗ ಇಪ್ಪತ್ತೊಂದ ನಾವ್ ಯಾಕೆ ಇಡಾಕತ್ತೇವ ಅಂದ್ರ ಆ ಧ್ವಜದ ಕಂಬದಿಂದ ಹನುಮಪ್ಪನ ಮೂರ್ತಿನ ಇಪ್ಪತ್ತೊಂದ್ ಮಾಡೇವ್ರಿ.
ಹ್ಞೂ. ಹಾ.
ಇದನ್ನು ಒಂದ್ ಇಪ್ಪತ್ತೊಂದ್ ಮಾಡ್ಬೇಕ ಅನ್ನೋದೈತ್ರಿ. ಇಲ್ಲಿ ಬಂದ್ ನಡ್ಕಂದ್ರ ಇಪ್ಪತ್ತೊಂದ್ ಇದಕ್ಕ ಎಲ್ಲಾ ಸ- ಇದಾಗೈತ್ರಿ, ಸಕ್ಸಸ್ ಆಗೈತಿ.
ಹಾ. ಹಾ, ಹಾಂ ಹಾಂ. ನಮಸ್ಕಾರ ಸ್ನೇಹಿತರೆ, welcome back to the M G Outdoor. ಸ್ನೇಹಿತರೆ, ನೀವು ನೋಡ್ಬೋದು ಇಲ್ಲಿ ಆ, ಶ್ರೀ ಆ, ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಮೋಟೆಬೆನ್ನೂರು. ಆ ಸ್ನೇಹಿತರೆ, ಇದು ನಮ್ಮ ರಾಣೆಬೆನ್ನೂರಿಂದ ಒಂದು ಇಪ್ಪತ್ತರಿಂದ ಒಂದು ಇಪ್ಪತ್ತೈದಷ್ಟು ಕಿಲೋಮೀಟರ್ ದೂರದಲ್ಲೋ ಒಂದು ದೇವಸ್ಥಾನ. ಆ ಸ್ನೇಹಿತರೆ, ಇಲ್ಲಿ ಒಂದು ದೇವಸ್ಥಾನದಲ್ಲಿ ಇದ್ರ ಬಗ್ಗೆ ಒಂದು ಮಾಹಿತಿ ಕೊಡೋಣ ಅಂತಂದು, ಅಂದರೆ ಇದ್ರ ಬಗ್ಗೆ ಇತಿಹಾಸ, ಆಮೇಲೆ ಕಡೆ ಇದ್ರ ಬಗ್ಗೆ ಒಂದು ವಿಶೇಷ ಏನಪ್ಪ ಅನ್ನೋದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಿದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಆ, ನಿಮಗೆ ವಿಡಿಯೋ ವಿಡಿಯೋ ಇಷ್ಟ ಆಗ್ಬೋದು. ಇಷ್ಟ ಆದ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ, ಬನ್ನಿ, ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಆ, ಸ್ನೇಹಿತರೆ, ಈ ಪ್ಲೇಸ್ ಎಲ್ಲಿ ಬರುತ್ತಪ್ಪ ಅಂತಂದ್ರೆ ಆ, ನೀವು ನೋಡ್ಬೋದು, ಆ, ಇದು ನಮ್ಮ ರಾಣೆಬೆನ್ನೂರಿಂದ ಆ, ಹುಬ್ಳಿಗೆ ಹೋಗೋ ಒಂದು ರೋಡ್. ಅದು ನೋಡ್ಬೋದು ನೀವು, ರಾಣೆಬೆನ್ನೂರಿಂದ ಹುಬ್ಳಿಗೆ ಹೋಗೋ ಒಂದು ನ್ಯಾಷನಲ್ ಹೈವೇ ರೋಡು. ಆ ಈ ರೋಡಲ್ಲಿ ಆ, ಈ ಒಂದು ಟೆಂಪಲ್ ಬರೋದು, ಶ್ರೀ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಮೋಟೆಬೆನ್ನೂರು. ಸ್ನೇಹಿತರೆ, ಇಲ್ಲಿ ಒಳಗಡೆ ಹೋಗಿ ಒಂದು ಅರ್ಚಕರು ಅಥವಾ ಇಲ್ಲಿ ಒಂದು ಕಮಿಟಿ ಅವ್ರನ್ನ ಕೇಳೋಣ. ಅದ್ರ ಬಗ್ಗೆ ಮಾಹಿತಿನ ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಿದ್ದೀನಿ. ಇಲ್ಲಿ ಆ, ದೇವಸ್ಥಾನದ ಒಳಗಡೆ ಬಂದಿದ್ದೀವಿ. ಆ, ಇಲ್ಲಿ ಇವ್ರು ಇದ್ದಾರೆ, ಇವರು ಸಂಪೂರ್ಣ ಇದ್ರ ಬಗ್ಗೆ ಮಾಹಿತಿ ಕೊಡ್ತಾರ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ಶರಣ ನಮಸ್ಕಾರ.
ಆ, ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಸರ ಪರಮೇಶ್ ಬೇಡಿಗೆ ಅಂತ ಅಂದ್ರೆ.
ಸರ್, ಅದೇ ಆಂಜನೇಯ ಸ್ವಾಮಿ ಬಗ್ಗೆ ಕೆಲವೊಂದು ಮಾಹಿತಿ ಕೊಡ, ಇನ್ಫಾರ್ಮೇಶನ್, ಪ್ರತಿಷ್ಠಾಪನೆ ಮಾಡಿದ್ದು.
ಆಯ್ತು, ಇದ್ರ ಬಗ್ಗೆ ನೀವು ಮಾಹಿತಿ ಕೇಳಕ್ ಬಂದದ್ದು ನಮಗೆ ಬಹಳ ಸಂತೋಷ ಆಗೈತ್ರಿ.
ಹ್ಞೂ ರೀ.
ನಮಗೆ ತಿಳಿದಟ್ಟ ನಿಮ್ಗೆ ಓಟ್ ಹೇಳ್ತಾವೆ, ನಮಗೆ ಕಷ್ಟ ಕೊಟ್ಟದ್ದು ಹೇಳ್ತಾವೆ.
ಹ್ಞೂ.
ಇದ್ರ ಮುಖಾಂತರ ನಮ್ದು ಬಗೆಹರಿಸ್ಲಿ ಆ ಕೋಟೆ ಆಂಜನೇಯನ್ನು ಕೇಳ್ಕೊಂತವಿ, ಬಂದಂತ ನಿಮ್ಮನ್ನು ಕೇಳ್ಕೊಂತವಿ.
ಹ್ಞೂ ರೀ. ಹ್ಞೂ ರೀ.
ಇದನ್ನ ಕೇಳಿದಂತ ಭಕ್ತರು ಅಷ್ಟ್ರು ಸೇರಿ ನಮ್ ಕೋಟೆ ಹನುಮಪ್ಪಗ ಸಹಾಯ ಮಾಡ್ಬೇಕಂತಂದ ಇದ್ರ ಮುಖಾಂತರ ನಿಮ್ಮನ್ನು ಅಷ್ಟ್ರನು ಚೌಡಮ್ಮನ್ನು ನಮ್ ಕೋಟೆ ಆಂಜನೇಯನ ನಮ್ ಕೋಟೆ ಆಂಜನೇಯ ಸಮಿತಿ ಸದಸ್ಯರ ಅಷ್ಟ್ರು ಸೇರಿ ನಿಮಗೆ ನಮಸ್ಕರಿಸುತ್ತೇವೆ.
ಹಾಂ. ಹಾಂ. ಹ್ಞೂ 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 ರೀ. ಹ್ಞೂ ಹ್ಞೂ ರೀ. ಹಾಂ ರೀ. ಯಾವಾಗ ಪ್ರತಿಷ್ಠಾಪನೆ ಮಾಡಿದ್ರಿ ಇದನ್ನ ಮೂರ್ತಿನ?
ಹೌದ್ರಿ? ಇದು ಎರಡ್ ಸಾವಿರದ ಇಪ್ಪತ್ತ್ ಮೂರಾಗ ಆಗೈತಿ.
ಎರಡ್ ಸಾವಿರದ ಇಪ್ಪತ್ತ್ಮೂರಾಗ ರೀ.
ಹ್ಞೂ.
ಎಷ್ಟು ಅಡಿ ಎತ್ತರದ ಬರ್ತೈತ್ರಿ ಅದು ಮೂರ್ತಿ?
ಇದು ಇಪ್ಪತ್ತೊಂದು ಅಡಿದ ಐತ್ರಿ.
ಇಪ್ಪತ್ತೊಂದು ಅಡಿ ಎತ್ತರ ರೀ.
ಹ್ಞೂ.
ಹಾಂ ಹಾಂ. ಅಂದ್ರೆ ಫಸ್ಟಿಗೆ ಗುಡಿ ಎಲ್ಲಿ ಐತ್ರಿ ಅದು? ಗುಡಿದು ಇದ್ದಿದ್ದು ಹಾಂ, ನೋಡ್ಕೊಂತ ಹೋಗನ್ರಿ.
ಇದು ಸರ, ಇದು ನಮ್ಮೂರಿಗೆ ಕೋಟೆ ಗುಡ್ರಿ ಇದು.
ಹಾಂ ಹ್ಞೂ ರೀ. ಹಾಂ ಹಾಂ.
ಹೌದ್ರಿ? ನಮ್ಮ ಇದ್ರಾಗ ಇಲ್ಲೇ ನಮ್ಮ ಈಗ ಈ ಕೋಟೆ ಹನುಮಪ್ಪಗ ಅಧ್ಯಕ್ಷರಾದ್ರ ಯುವರಾಜಪ್ಪರು ಅವರು ಇಲ್ಲಿ ಬಂದು ಕೋಟೆ ಗುಡ್ಡನ ಮಾಡೋದು ಬೇಡ, ಕೋಟೆ ಹನುಮಪ್ಪನ್ ಮಾಡೋಣ ಅನ್ನೋದು ಒಂದು ಹುರುನ್ ಕಟ್ಕೊಂಡು ಬೆಂಬಲಿಸಿ ಇಲ್ಲಿಗೆ ಈ ಹನುಮಪ್ಪನ್ ತರ್ಬೇಕು ಅನ್ನೋದು ಅವ್ರ ಆಸೆ ರೀ.
ಹ್ಞೂ ರೀ. ಹ್ಞೂ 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 ರೀ. ಹ್ಞೂ ರೀ. ಹಾಂ ಹ್ಞೂ ರೀ.
ಹೌದ್ರಿ?
ಹಾಂ
ಹಂಗಾಗಿ ಕೋಟೆ ಗುಡ್ಡ ಇಲ್ಲಿ ಇದಾರೆ.
ಹಾಂ ಹ್ಞೂ ರೀ.
ಈ ಕೋಟೆ ಗುಡ್ಡನ ಕೋಟೆ ಗುಡ್ಡದ ಮ್ಯಾಗನ ಕೋಟೆ ಹನುಮಪ್ಪನ ಇಡ್ಸೇವ್ರಿ.
ಹಾಂ, ಫಸ್ಟಿಗೆ ಅಲ್ಲಿತ್ತು ರೀ ಅದು.
ಹ್ಞೂನ್ರಿ.
ಹಾಂ, ಅಲ್ಲಿದ್ದ ಇಲ್ಲಿ ಮಾಡಿ ಅದು ಗುಡ್ಡ ಫುಲ್.
ಗುಡ್ಡ ಇದಾರಿ, ಇದು ಗುಡ್ಡ.
ಹಾಂ ಹಾಂ.
ಈ ಗುಡ್ಡನ ಈ ಗುಡ್ಡದ ಮ್ಯಾಗನ ಮತ್ತ ಸಮ ಮಾಡಿ ಆ ಕೋಟೆ ಹನುಮಪ್ಪನ ಇಟ್ಟತ್ರಿ.
ಹ್ಞೂ ಹ್ಞೂ ರೀ. ಹ್ಞೂ ಹ್ಞೂ.
ನಾವೇನ ಸಮ ಇದನ್ನ ಮಾಡಿಲ್ಲ, ಏನಲ್ರಿ.
ಬೇರೆ ಅಂದ್ರೆ ಕಲ್ಲು ಇದೆಲ್ಲಿ ತಂದಿರೋದು ರೀ?
ಇದು ಬಾಹುಬಲಿಯಿಂದ ತ- ಮಾಡ್ಯಾರ ಇದನ್ನ.
ಹಾಂ ಹ್ಞೂ ರೀ. ಹಾಂ ಹಾಂ.
ಹೌದ್ರಿ? ಇದು ಕೊ- ಏಕ ಕಲ್ಲ ತಂದತ್ರಿ.
ಹ್ಞೂ
ಇಲ್ಲೇ ತಂದು ಆ, ಮೂರ್ತಿ ಮಾಡಿದ್ರಿ ಇಲ್ಲೇ ಅಯ್ಯಪ್ಪ ಸ್ವಾಮಿ ಗುಡಿಯಾಗ.
ಹ್ಞೂ ಹ್ಞೂ ರೀ. ಕೆತ್ತನೆ ಮಾಡಿರೋದ್ರಿ
ಬಾಹುಬಲಿ ರೀ ಅವ್ರು.
ಎಲ್ಲಿ?
ಆ ಬಾಹುಬಲಿಯಿಂದ ಬಂದದ್ರಿ ಅವ್ರು.
ಹಾಂ ಹ್ಞೂ ರೀ. ಹಾಂ
ಅವ್ರ ಹೆಸರು ನಮ್ಮ ಅಧ್ಯಕ್ಷರಿಗೆ ಗೊತ್ತೈತ್ರಿ ಅದೇ, ನಮ್ಗೆ ಅಷ್ಟ ಇದು ಇಲ್ಲ.
ಹಾಂ ಹ್ಞೂ ರೀ. ಹಾಂ ಹ್ಞೂ ರೀ.
ಆಮೇಲೆ ಇದನ್ನೆಲ್ಲಾ ತರ್ಬೇಕಾದಾಗ ದಾರಿ ಇದ್ದಿದ್ದಿಲ್ಲ, ಏನಲ್ರಿ.
ಹ್ಞೂ ರೀ.
ಇದು ಕೋಟೆ ಗುಡ್ಡ ಇದು.
ಹ್ಞೂ ರೀ. ಆ ದಾರಿ ತೋರ್ಸಂಬ್ರ ದಾರಿ ದಾರಿ ನೋಡ್ಕೊ.
ಇದು ಇಲ್ಲೇ ಐತ್ ಬರ್ರಿ ಸರ್, ತಳಗ ಇಳಿತೇನ್ರಿ ನಾ.
ಇಲ್ಲ ಇಲ್ಲ, ನಡೀತೈತ್ರಿ. ಅದ.
ಗು- ಗು- ಇದು ಓಟ ಸರ, ಇದು ಇದು ಗುಡಿ ಅಂದ್ರ ಗುಡ್ರಿ ಇದು.
ಹಾಂ ಹಾಂ ಹಾಂ
ಗುಡಿ ಸಣ್ಣದೊಂದು ಹನುಮಪ್ಪಂದ ಮೂರ್ತಿ ಇತ್ರಿ ಇಲ್ಲಿ, ಗುಡಿ ಟೈಪ ಇದರಿ.
ಹಾಂ ಹ್ಞೂ ರೀ. ಹ್ಞೂ ರೀ.
ಇದು ಮೂರ್ತಿನ ಹೌದ್ರಿ, ಗುಡಿನ ಹೌದ್ರಿ ಇದು.
ಹಾಂ ಹ್ಞೂ ರೀ.
ನಾವೇನ್ ಈಗ ಮೂರ್ತಿ ಇಟ್ಟಾವಲ್ರಿ, ಅದು ಗುಡಿನ ರೀ.
ಹಾಂ ಹಾಂ ಹ್ಞೂ ರೀ.
ಗುಡಿ ಟೈಪ ಅಲ್ಲಿ ಅದ ಅದು ಹಿಂದ್ ಐತ್ ನೋಡ್ರಿ ಅಲ್ಲಿ ಮೂರ್ತಿ, ಆ ಡಬ್ಬಿ ಗಡಿಗೆ ಅದ ಐತಲ್ಲ, ಅದ್ರ ಬಾಜುಕ್ ಐತಲ್ರಿ, ಅದ ರೀ.
ಅದಲ್ಲಿ ಮೂರ್ತಿ ಐತ್ರಿ. ಹ್ಞೂ ರೀ.
ಅದ್ರ ಧ್ವಜ ಏರ್ಸಿದ್ ಇದರಿ, ಇಲ್ಲಿ ಐತ್ ನೋಡ್ರಿ ಇಪ್ಪತ್ತೊಂದ್ ಅಡಿ.
ಹಾಂ, ಧ್ವಜ ಏರ್ಸಿದ್ದಿಲ್ಲ ರೀ. ಹಾಂ ಹಾಂ.
ಇಪ್ಪತ್ತೊಂದ್ ಅಡಿದ ಲೈಟಿ ಕಂಬದ ಟೈಪ್ ಮಾಡಿ ಧ್ವಜ ಹಾರಿಸಿದ್ರಿ ಇಲ್ಲಿ.
ಅಲ್ಲಿ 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 ಐತಲ್ಲ ಅಲ್ರಿ.
ಹಾ, ಈ ಧ್ವಜ ಐತ್ ನೋಡ್ರಿ ಅದು.
ಹ್ಞೂ ಹ್ಞೂ ಹ್ಞೂ.
ಅದ ಟೈಪ ಟೈಪ ಮೂರ್ತಿ ಮಾಡ್ಬೇಕಂದ್ ಇಪ್ಪತ್ತೊಂದ್ ಅಡಿದ ಮೂರ್ತಿ ಮಾಡಿಸಿದ್ರಿ.
ಮೂಡಿ ಮೂರ್ತಿ ಅಲ್ಲಿ.
ಏಕ ಮೂರ್ತಿನ ಕಲ್ನ್ಯಾಗನ ಸಿಮೆಂಟಿಂದ.
ಹಾಂ ಹಾಂ ಹಾಂ. ಈ ಮೂರ್ತಿ. ಹಾಂ ಹ್ಞೂ ರೀ. ಅಲ್ಲಿದ್ದ ಅಲ್ಲ ಇದಂತ ತರಾವತ್ನ ಜಾಗ ಈಗ ಇರ್ತದೆ. ಹೆಂಗ್ ತಂದ್ರಿ? ಈ ಈ ರೂಟ್ ಐತಲ್ಲ, ಈ ರೂಟ ಯಾವ ರೂಟ್?
ಇದು ಏ ಈ ರೂಟ್ ಅಲ್ ಸರ, ಇಲ್ಲಿ ಮತ್ತ ಆ, ನಮ್ಮ ರಾತ್ರಿ ರಾತ್ರಿಲೇ ಇಲ್ಲೊಂದ್ ದಾರಿ ಮಾಡಿದ್ವಿ ನಾವು.
ಎಲ್ಲಿ ಐತ್ರಿ ದಾರಿ? ಈ ಕಡೆನೇ ಐತೆ ತಂದ ದಾರಿ ಇದೆ ಹೌದಲ್ರಿ?
ಇಲ್ಲೇ ಐತ್ ಸರ್. ಹಾ, ಇದ ದಾರಿ ಸರ. ಇಲ್ಲೇ ದಾರಿ ಇದ್ದಿದ್ದಲ್ರಿ, ಇದನ್ನ ದಾರಿ ಮಾಡ್ಕೊಂಡ್ ಹೊಸ್ದಾಗಿ.
ಈಗ ಇಲ್ಲಿದ್ದ ತಗೊಂಬಂದ್. ಹಾಂ ಹ್ಞೂ ರೀ. ಹಾಂ ಹ್ಞೂ ರೀ.
ಹೌದ್ರಿ? ಈ ದಾರಿ ಮುಖಾಂತರನ ಏನ್ ಮಾಡಿದ್ರಿ, ಈ ದಾರಿ ಮುಖಾಂತರ ಬಂದತ್ ಸರ.
ಹಾಂ ಹಾಂ ಹ್ಞೂ ರೀ. ಹ್ಞೂ ರೀ.
ಹೌದ್ರಿ?
ಹಾಂ,
ಈ ದಾರಿ ಮುಖಾಂತರ ಬಂದು ಇಲ್ಲಿ ಹನುಮಪ್ಪನ ಇಟ್ಟಿವ್ರಿ.
ಇಲ್ಲ ನಮ್ಮಪ್ಪ ಅಂತಂದ್ರು ಈ ದಾರಿ ಮುಖಾಂತರನ.
ಹೌದ್ ಸರ್. ಹ್ಞೂನ್ರಿ. ಈ ಮುನ್ನೂರ ಅರವತ್ತೆರಡರ ಸರ್ವೆ ನಂಬರ್ನ ನಿಂತ್ ನೋಡಿದ್ರ ಸರ, ಹಿಂಗ್ ಸರ್ವಣ್ಯಾಗ ಆರ್ನೂರ್ ಅಡಿ ಬೋರ್ವೆಲ್ ಕೊರ್ಸಿದ್ರು ನೀರ್ ಬೀಳಲ್ರಿ.
ಹಾಂ ಹಾಂ. ಹ್ಞೂ ರೀ. ಹಾಂ ಹ್ಞೂ ರೀ.
ಹೌದ್ರಿ?
ಹ್ಞೂ ರೀ.
ನಾವ್ ನಿಂತ್ರದ್ ಈಗ ನೂರ ಎಂಬತ್ತ ಅಡಿ ಮ್ಯಾಗ್ ನಿಂತಾವ್ರಿ.
ಮ್ಯಾಲಿಂದ ಹೌದು ಹೌದು, ಡೌನ್ ಐತ್ರಿ ಕೆಳಗ.
ಹೌದ್ರಿ? ಹೌದಲ್ ಸರ?
ಹ್ಞೂ ಇದು ವರ್ಷ ಭೂಮಿ.
ಏಳ್ನೂರ್ ಅಡಿ ಅಂತರ ಲೆವೆಲ್ ಸಿಕ್ಕನ ಮತ್ತೊಂದ್ ದೊಡ್ಡ ಪ್ರಮಾಣದ ಜಾತ್ರೆ ಮಾಡ್ಬೇಕಂತಂದ್ ಹಮ್ಮಿದ್ವಿ ಸರ್ ನಾವು, ನಮ್ಮ ಕಮಿಟಿಯವರು ಅಷ್ಟ್ರು ಸೇರಿ.
ಹ್ಞೂ ಸರ್. ಹ್ಞೂ ರೀ.
ಆ, ಅವಾಗ ಏನ್ ಮಾಡಿದ್ರ ಅಂತಂದ್ರ ಇವ್ರು ನಮ್ಮ ಫಾರೆಸ್ಟ್ನವ್ರು ಬಂದು ನಮ್ಮನ್ನ ಬಹಳ ಹಿಂಸೆ ಮಾಡ್ತಾರ ಸರ್.
ಹ್ಞೂ ರೀ. ಹಾಂ ಹ್ಞೂ ರೀ.
ಆಮೇಲೆ ನಮ್ಮ ಕಮಿಟಿಯರು ಅಷ್ಟ್ರು ಕಟ್ಟಾಗ ಆ, ಒಂದ್ ಬಾಂಡ್ ತಗೊಂಡು ಬಾಂಡ್ನ್ಯಾಗ ಸಹಿ ಮಾಡಿಸ್ಕೊಂಡು ಜಾತ್ರಿ ಮಾಡ್ಬೇಕು ಅಂತಂದು ನಮ್ಮ ನಮ್ಮ ಕಮಿಟಿಯರು ನಮ್ಮ ಊರನ್ನವರು ಅಷ್ಟ್ರು ಸೇರಿ ಮಾಡ್ಬೇಕನ್ನೋ ಆಸೆ ಐತ್ರಿ.
ಹ್ಞೂ. ಹ್ಞೂ ರೀ. ಹ್ಞೂ ರೀ.
ಇವ್ರು ಫಾರೆಸ್ಟ್ನರ್ ಕಮಿಟಿಯರ್ ಕಮಿಟಿಯರ್ ಅಂದು ನಮ್ಮ ಅಧ್ಯಕ್ಷರ ಮುಖಾಂತರ ಒಂದ್ ಬಾಂಡ್ ತರಿಸಿ ಬಾಂಡ್ನ್ಯಾಗ ಎಲ್ಲರೂ ಸಹಿ ಮಾಡಿಸ್ಕೊಂಡು ಜಾತ್ರಿ ಮಾಡೋದು ಬಿಡಬಾರ್ದು ಅಂದು ಒಂದು ತಿಂಗಳ ನಾವು ಇಲ್ಲಿ ಮೌನ ವ್ರತ ಮಾಡಿಸಿದ್ವಿ ರೀ ನೆಗಳೂರ ಅಜ್ಜರ್ ಕಟ್ಟಾಗ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ. ಅಲ್ಲಿ ಈ ಜಾಗದಾಗ ರೀ. ಹ್ಞೂ ರೀ.
ಆಮೇಲೆ ಆ, ಒಂದು ಐದು ಸ್ವಾಮಿಯರನ್ನ ಕರ್ಸಿದ್ವಿ ರೀ. ನೆಗಳೂರ ಆ, ಅಜ್ಜರು, ಆಮೇಲೆ ನೊಣನ್ಕೇರಿ ಅಜ್ಜರು,
ಹ್ಞೂ ರೀ.
ಆಮೇಲೆ ಹಾವೇರಿ ಅಜ್ಜರು, ಹಿಂಗೆಲ್ಲ ಅಷ್ಟು ಐದು ಸ್ವಾಮಿಯರನ್ನ ಕರ್ಸಿದ್ವಿ ರೀ.
ಹ್ಞೂ ರೀ.
ಒಂದು ತಿಂಗಳ ಮೌನ ವ್ರತ ಮಾಡಿ ಆ ಜಾತ್ರೆ ಏನ ಬಿಟ್ಟಂಗ ಆಗಿಲ್ರಿ, ನಾವು ಜಾತ್ರೆ ಮಾಡ್ದಂಗ ಆಗೈತಿ.
ಹ್ಞೂ ರೀ. ಹ್ಞೂ ರೀ.
ಆದ್ರ ನಮಗೆ ಇನ್ನೂ ಹೆಚ್ಚಿನ ತರ ಮಾಡ್ಬೇಕಂತಂದ್ರ ಇವ್ರು ಬಾಂಡ್ನ ಸಹಿ ಮಾಡ್ಸ್ಕೊಳೋದು ಅದಕ್ಕ ಇದಕ್ಕ ನಾವು ಹೆದರಿ ಆ ಮತ್ತೀಗ ಅಲ್ಲಿಗೆ ನಿಂತಾವ್ರಿ.
ಹ್ಞೂ ರೀ. ಹ್ಞೂ ರೀ. ಹಾಂ, ಮತ್ತೆ ಇಲ್ಲಿ.
ಹಂಗ ನಿಂದ್ರಸ್ಬ್ಯಾಡ್ರಿ. ಇದ್ರ ಮುಖಾಂತರ ವರ್ಷ ವರ್ಷ ಜಾತ್ರೆ ಮಾಡಾಕ ನೀವು ಬಂದಂತಾರ್ ಸೇರಿ ನಮಗೆ ಅವಕಾಶ ಕೊಡಿಸ್ರಿ ಅಂತ ಇದ್ರ ಮುಖಾಂತರ ನಿಮ್ಮನ್ನ ಕೇಳ್ತಾವ್ ನಾವು ಕೋಟೆ ಆಂಜನೇಯ ಕಮಿಟಿಯಿಂದ.
ಹ್ಞೂ ರೀ. ಹ್ಞೂ. ಹಾಂ ಹ್ಞೂ ರೀ. ಅಂದ್ರೆ ಇದು ಇದು ಮೋಟೆಬೆನ್ನೂರು ಊರಿಗೆ ಬರುತ್ತಲ್ರಿ ಇದು?
ಹೌದ್ ಸರ್.
ಇಲ್ಲಿ ಎಲ್ಲಿಂದ ಎಷ್ಟು ಕಿಲೋಮೀಟರ್ ಆಗತ್ತೆ ಮೋಟೆಬೆನ್ನೂರು?
ಮೋಟೆಬೆನ್ನೂರ್ ಇಲ್ಲಿಂದ ಎರಡೂವರೆ ಕಿಲೋಮೀಟರ್ ಆಕತ್ರಿ.
ಅದಾರ ಎಲ್ಲಿ ರೋಡ್ ಐತಲ್ರಿ?
ಆ ರೋಡ್ ಇದು ಬಾಜುಕ ಒಂದ್ ನೂರ ಎಂಬತ್ ಫೂಟ್ ಹೋದ್ರ ಇದು ಬರ್ತೈತ್ರಿ ಎನ್ ಎಚ್ ಫೋರ್.
ಹಾಂ. ಹಾಂ ಹ್ಞೂ ರೀ. ಹಾಂ.
ಅಲ್ಲಿಂದ ಹೋದ್ರ ಎರಡೂವರೆ ಕಿಲೋಮೀಟರ್ ಮೋಟೆಬೆನ್ನೂರ್.
ಹಾಂ, ಬ್ಯಾಡಗಿ ತಾಲೂಕಲ್ರಿ?
ಹಾ, ಬ್ಯಾಡಗಿ ತಾಲೂಕ್ ರೀ, ಹಾವೇರಿ ಜಿಲ್ಲಾ.
ಹಾಂ ಹಾಂ. ಮತ್ತೆ ಇಲ್ಲಿ ಕಲ್ಲಿಂದ ಇದನ್ನ ಕಟ್ಟಂಗೆ ಕಟ್ತಾರೆ, ಮನಿ ಕಟ್ಟೋದು, ಅದ್ರ ಬಗ್ಗೆ ಏನೋ ತಿಳಿಸ್ಕೊಡ್ತೀರಾ? ಅದ ಇಲ್ಲಿ ಮನಿ ಕಟ್ಟಾರಲ್ರಿ ಈ ಥರ, ಇದು ಇದ್ರದ್ದು ಏನಾದ್ರ?
ಆ ಆ ಇದ್ರ ಬಗ್ಗೆ ಸರ, ಇದ್ರ ಬಗ್ಗೆ ಸರ ನಾವ ಹೇಳೋದಕ್ಕಿಂತ ನಮ್ಮ ಆ, ಬ್ಯಾಡಗಿ ತಾಲೂಕಿನ ನಮ್ಮ ಶಾಸಕರ ಆದಂತ ವಿರೂಪಾಕ್ಷಪ್ಪ ರುದ್ರಪ್ಪ ಬಳ್ಳಾರಿ ಅವ್ರು ಅವರ ಹೇಳ್ಯಾರ ಸರ.
ಹಾಂ ರೀ.
ಇಲ್ಲಿ ನಮ್ಮ ಕೋಟೆ ಆಂಜನೇಯ ಇದ್ರಾಗ ಏನ್ ಹೇಳಿದ್ರ ಅಂತಂದ್ರೆ, ಇಲ್ಲಿಗೆ ಕಾರಿಡಾನ್ ಬಂದತ್ರಿ ನಮ್ಮ ಊರಿಗೆ.
ಹ್ಞೂ ರೀ. ಹ್ಞೂ. ಹ್ಞೂ ರೀ.
ನಮ್ಮೂರಿಗೆ ಕಾರಿಡಾನ್ ಬಂದತ್ರಿ ಅವ್ರು ಶಾಸಕರಿದ್ದಾಗ.
ಹ್ಞೂ ರೀ.
ಅವ್ರು ಇತ್ತಾಗಿಂದ ಹೋಗ್ಬೇಕಾರೆ ಬೆಂಗಳೂರಿಗೆ ಹೋಗ್ಬೇಕಾರೆ ಇಲ್ಲಿ ಹನುಮಪ್ಪ ಹೇಳ್ಕೊಂತ ಹೋಗಿದ್ರಂತ.
ಹ್ಞೂ ರೀ.
ನಾನ ಅತ್ತಾಗಿಂದ ಬರೋದ್ರಾಗ ನನಗೆ ಇಂಥದ್ದೊಂದು ಇದು ಬಂದೈತಿ ಅಂತ ಕೈ ಮುಗಿದ್ ಹೋಗಿದ್ರು.
ಹಾಂ ಹ್ಞೂ ರೀ.
ಅವ್ರಿಗೆ ಇಲ್ಲಿಂದ ಹೋದಾಗ ಹೇಳ್ಕೊಂತ ಹೋಗಿದ್ದು ಅವ್ರು ಅತ್ತಾಗಿಂದ ಬರ್ತಾ ಬಂದದ್ದು ಇದ ಸಭೆದಾಗ ಹೇಳಿದ್ರಿ ಅವ್ರು.
ಹಾಂ. ಹ್ಞೂ ರೀ.
ಹನುಮಪ್ಪ ಪವರ್ ಪುರುಷ ಅದಾನಿವ, ಸಾಮಾನ್ಯವಾದ ಹನುಮಪ್ಪ ಅಲ್ಲ ಅಂತಂದ ಸ- ಸಭೆದಾಗ ಹೇಳ್ಯಾರಿ.
ಹ್ಞೂ. ಹಾಂ ಹ್ಞೂ ರೀ.
ಹಂಗ ಇಲ್ಲಿ ಯಾಕೆ ಈ ಮನಿ ಕಟ್ತಾರ ಅಂತಂದ್ರಿ, ಇಲ್ಲಿ ಏನ್ ಬೇಡ್ಕೊಂಡ್ ಹೋಕಾರಲ್ರಿ, ಇವು ಬೇಡ್ಕೊಂಡ್ ಹೋಗಿದ್ದು ಓಸ ಈಡ್ಯಾರಿ ಅವ್ರಿ.
ಹ್ಞೂ ರೀ. ಹಾಂ ಹ್ಞೂ ರೀ. ಹಾಂ ಹಾಂ ಹಾಂ. ಅದಕ್ಕೋಸ್ಕರ.
ಉದಾಹರಣೆ ಈಗ ಮತ್ ಇವ್ರು ಇವ್ರು ಯಾರು ಹೆಸರಿಲ್ರಿ, ಯಾಕಂದ್ರೆ ಇವ್ರು ಯಾರು ಹೇಳಿಲ್ರಿ, ಇಲ್ಲಿ ಮನಿ ಕಟ್ಟಿದಾರ.
ಹಾಂ ಹ್ಞೂ ರೀ. ಹಾಂ ಹ್ಞೂ ರೀ.
ನಮ್ ಶಾಸಕರು ಹೇಳ್ಯಾರಿ, ಸಭೆದಾಗ ಹೇಳ್ಯಾರ.
ಹಾಂ ಹಾಂ. ಹಾಂ ಹ್ಞೂ ರೀ.
ಅದಕ್ ನಾವು ಇಲ್ಲಿ ಹಂಗ ಹೇಳ್ಬೇಕಾಗೈತಿ ಸರ್ ಹೆಸರ.
ಇದು ಮತ್ತೆ ಅದು ಅವ್ರು ಅನ್ಕೊಂದಿಂದ ಈಡೇರಿದ ಮೇಲೆ, ಅಲ್ಲಲ್ಲ, ಆಮ್ಯಾಗ ಕಡೆ ಬಂದು ಅದು ಮನಿ ಮತ್ತೆ ಇದು ಮಾಡ್ಬೇಕಾ, ತೆಗೆದು ಹೋಗ್ಬೇಕ್ರಿ ಅಥವಾ ಹಂಗೆ ಇರ್ಬೇಕ್ರಿ?
ಹಾ, ಈಡೇರಿತಿ ಅಂತ ಹೌದಲ್ರಿ.
ಇದು ಕಟ್ಟಿದ್ದು ಇದು ಕಟ್ಟಿದ್ದೀಗ
ಯಾವ್ದ್ರಿ? ಹಂಗೇನ್ ಯಾರ ತೆಗೆದ್ ಹೋಗೋದೇನ್ ಮಾತಾಡಿಲ್ರಿ, ಇರ್ತೈತ್ರಿ.
ಹಂಗ ಒಟ್ಟು ಇರ್ತೈತ್ರಿ ಅಷ್ಟೇ. ಇದೇ ಅಲ್ರಿ ರೋಡ್ ಹುಬ್ಳಿ ಟು ಇದು ರಾಣೆಬೆನ್ನೂರು ಹೋಗೋ ರೋಡ್?
ಹಾ ಸರ, ಇದ ಸರ.
ಈ ರೋಡಿಂದ ದಾರಿ ಇದು ಬರೋದು ಈ ಮೆಟ್ಲ.
ಇದು ದಾರಿ ಇಲ್ಲಿ ಇಲ್ಲ ಸರ.
ಹಾಂ ಹಾಂ ಹಾಂ.
ನಾವು ದಾರಿ ಏನ್ ಅಲ್ಲಿ ಆ ಕಡೆ ಮಾಡ್ಯಾವಲ್ ಸರ, ಹನುಮಪ್ಪನ ಮೂರ್ತಿ, ಬೋರ್ವೆಲ್ ಗಾಡಿ ಎಲ್ಲಾ ಬಂದ್ವಲ್ ಸರ, ಅಲ್ಲೇ ದಾರಿ ಇತ್ರಿ.
ಹ್ಞೂ ರೀ. ಹಾಂ.
ಈ ದಾರಿ ಒಂದು ವಿಶೇಷ ಮಾಡ್ಬೇಕಂತಂದ ಮಾಡೇತ್ ಸರ.
ಹಾಂ ಹಾಂ ಹಾಂ.
ಹ್ಞೂ ರೀ.
ಹೂ ಹನುಮಪ್ಪಗೆ ಎರಡು ದಾರಿ ಇರ್ಲಿ ಅಂದ.
ಹಾಂ, ಈ ದಾರಿ ರೀ.
ಇದು ಭಕ್ತರು ರೋಡ್ನ್ಯಾಗ ಗಾಡಿ ತೆರಿಬಿ ನಡ್ಕಂತ ಬರ್ಬೇಕು ಅನ್ನೋರು ಅದಾರ ಸರ್.
ಹಾಂ, ಹ್ಞೂ ರೀ.
ಇಲ್ಲೇ ಒಂದ್ ಇಪ್ಪತ್ತೊಂದ್ ಮೆಟ್ಲ ಮಾಡ್ಬೇಕನ್ನೋದು ಆಸೆ ಐತಿ ಸರ್ ನಮ್ಗೆ.
ಇದು ಇಪ್ಪತ್ತೊಂದು ಮೆಟ್ಲು ಮಾಡ್ಬೇಕನ್ನೋದು ರೀ.
ಇಪ್ಪತ್ತೊಂದ್ ಮೆಟ್ಲನ ಮಾಡ್ಬೇಕನ್ನೋ ಆಸೆ ಐತ್ರಿ.
ಹ್ಞೂ ರೀ.
ಆದ್ರೆ ಅವ್ರು ನಮ್ಮನ್ನ ಇನ್ನೂ ಮಾಡಿಸ್ಕೊಡಕ್ವಲ್ರಿ.
ಹಾಂ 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 ಹ್ಞೂ ರೀ.
ನಾವೀಗ ಹಂಗ ಟೆಂಪ್ರವರಿ ಇಟ್ಟವ್ರಿ, ಅವರು ಟೆಂಪ್ರವರಿ ಪರ್ಮಿಷನ್ ಕೊಟ್ಟಾರಿ.
ಹಾಂ ಹ್ಞೂ ರೀ.
ಹೌದ್ರಿ?
ಹಾಂ
ಭಕ್ತರು ನಡ್ಕಂತ ಬಂದು ಹತ್ಬೇಕನ್ನ ಭಕ್ತರು ಅದಾರಿ.
ಹಾಂ ಹ್ಞೂ ರೀ.
ಅವ್ರವ್ರ ಒಂದ್ ಕಾರ್ಯ ಸಿದ್ಧ ಆಗೈತ್ರಿ.
ಹಾಂ ಹಾಂ.
ಇಪ್ಪತ್ತೊಂದ್ ಇಡೋದ್ಕನ ಸರ ನಮ್ದ
ಇಪ್ಪತ್ತೊಂದು ಅಂದ್ರೆ ಇಪ್ಪತ್ತೊಂದು ಮಾಡ್ಬೇಕಂದ್ರೆ ಮತ್ತೆ ದೊಡ್ಡ ದೊಡ್ಡ ಮೆಟ್ಲ ಮಾಡ್ಬೇಕು ರೀ ಅವ್ನ.
ಅಲ್ರಿ, ಇಪ್ಪತ್ತೊಂದ ನಾವ್ ಮಾಡ್ಬೇಕನ್ನ ಆಸೆ ಐತ್ರಿ.
ಹಾಂ
ಯಾಕೆ ಇನ್ನು ಮಾಡಿಲ್ಲ ಅಂದ್ರ ಮಾಡಿಸ್ಕೊಟ್ಟಿಲ್ಲ ಸರ.
ಹಾಂ ಹಾಂ ಹಾಂ
ಈಗ ಇಪ್ಪತ್ತೊಂದ ನಾವ್ ಯಾಕೆ ಇಡಾಕತ್ತೇವ ಅಂದ್ರ ಆ ಧ್ವಜದ ಕಂಬದಿಂದ ಹನುಮಪ್ಪನ ಮೂರ್ತಿನ ಇಪ್ಪತ್ತೊಂದ್ ಮಾಡೇವ್ರಿ.
ಹ್ಞೂ ರೀ.
ಇದನ್ನು ಒಂದ್ ಇಪ್ಪತ್ತೊಂದ್ ಮಾಡ್ಬೇಕನ್ನೋದೈತ್ರಿ.
ಹಾಂ ಹ್ಞೂ ರೀ.
ಇಲ್ಲಿ ಬಂದ್ ನಡ್ಕಂದರ್ಗ ಇಪ್ಪತ್ತೊಂದ್ ಇದಕ್ಕ ಎಲ್ಲಾ ಸ ಇದಾಗೈತ್ರಿ, ಸಕ್ಸಸ್ ಆಗೈತಿ.
ಹಾಂ ಹಾಂ ಆ ಥರ. ಹಾಂ ಹಾಂ ಹಾಂ
ಅದ್ರ ಮುಖಾಂತರನ ಇಲ್ಲಿದ್ದಾರ ಎಲ್ಲಾರು ಈ ಕಡೆ ಹೊಲ್ದಾರ ಎಲ್ಲಾರ ಬಿಟ್ಟಾವಲ್ರಿ ಹಿಂಗ.
ಹ್ಞೂ. ಇದೆಲ್ಲ ಈಗಿನ ಹೊಲ್ದಾರ ಬೇರೆ.
ಇ- ಇದನ್ನ ಇದನ್ನೊಂದ್ ಹತ್ ಫೂಟ ಯಾರ ಬಿತ್ತಬಾಡ್ರಿ, ಎಲ್ಲಾ ಭಕ್ತರಿಗೆ ಹೋಗಾಕ ಅನುಕೂಲ ಮಾಡಿಕೊಡ್ರಿ ಅಂತ ಇದ್ರ ಮುಖಾಂತರ ನಿಮ್ಮನ್ನ ಅಷ್ಟ್ರನ್ನ ಕೇಳ್ಕೊಂತ ನಾನು ಅಂತ ಹೇಳ್ತೇನೆ ಸರ್.
ಹಾಂ ಹ್ಞೂ ರೀ. ಹ್ಞೂ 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 ಹಾಂ. ನಿಮ್ಮ ಹೆಸರು?
ನಿಂಗಪ್ಪ ಅಂಗಡಿ ಅಂತ.
ಹ್ಞೂ ಸರ್. ಅದೇ ದೇವಸ್ಥಾನದ ಬಗ್ಗೆ ಮತ್ತೆ ನಿಮಗೆ ಗೊತ್ತಿರೋ ವಿಶೇಷತೆ ಏನು ಸರ್?
ನಮಗೆ ಅಂದ್ರೆ ಮೋಟೆಬೆನ್ನೂರು ಒಬ್ಬ ಒಬ್ಬ ರಾಜ ಆಗ್ತದ, ಮೋಟ್ ರಾಜ ಅಂತ ಒಬ್ಬನೇ. ಆ ಮೋಟ್ ರಾಜ ಅನ್ನೋದು ಇಲ್ಲಿ ಒಂದು ಕೋಟೆ ಒಳಗೆ ಇದ್ದ. ಈ ಕೋಟೆ ಒಳಗಿದ್ದಾಗ ಮೋಟ್ ರಾಜ ಒಬ್ಬ ಪರಮ ಭಕ್ತ ಹನುಮಪ್ಪ. ಆ ಹನುಮಪ್ಪನ ಒಂದು ಸ್ಥಾನ ಅಲ್ಲಿತ್ತು. ಆ ದೇವಸ್ಥಾನ ನಶಿಸಿ ಹೋಗ್ತತಿ ಅನ್ನೋ ಉದ್ದೇಶದಿಂದ ಒಂದು ಈ ಕೋಟೆ ಆಂಜನೇಯ ಅನ್ನೋ ಒಂದು ದೇವ್ರನ್ನ ಸ್ಥಾಪನೆ ಮಾಡ್ಬೇಕಂತ ಒಂದು ಕಮಿಟಿಯಿಂದ ಸ್ಥಾಪನೆ ಮಾಡಿದ್ವಿ ನಾವು.
ಮತ್ತೆ ಸರ?
ಮೋಟೆಬೆನ್ನೂರೊಳಗೆ ಒಂದು ಸಣ್ಣ ದೇವಸ್ಥಾನ ಐತಿ ಹನುಮಪ್ಪಂದು.
ಹ್ಞೂ ಸರ್.
ಆ ದೇವಸ್ಥಾನದಿಂದ ಈ ದೇವಸ್ಥಾನದೊಳಗೆ ಹನುಮ ಜಯಂತಿ ದಿವಸ ಜ ಒಂದು ಕಾರ್ಯಕ್ರಮ ಮಾಡ್ತೇವೆ, ಪ್ರತಿ ವರ್ಷ ಮಾಡ್ತೇವೆ ಇದನ್ನ. ಈ ಇತ್ತಿತ್ತಲಾಗಿ ಈಗ ಬ- ಕೋಟೆ ಆಂಜನೇಯಿಂದ ಸುಮಾರು ಭಕ್ತರಿಂದ ನಮಗೆ ಈ ಪ್ರವಾಸಿಗರು ಜಾಸ್ತಿ ಬರ್ತಾ ಇದ್ದಾರೆ.
ಹ್ಞೂ ಸರ್. ಹಾಂ ಹಾಂ.
ಈ ಕೋರೋ ಕೋಟೆ ಅಂದ್ರೆ ಫಾರೆಸ್ಟ್ನಲ್ಲಿ ಸ್ವಲ್ಪ ತಕರಾರು ಇರೋದ್ರಿಂದ ಇನ್ನೂ ಉತ್- ಉನ್ನತ ಸ್ಥಾನ ಮಾಡ್ಬೇಕಂತ ಒಂದು ವಿಚಾರ ಮಾಡ್ತೀವಿ. ಪ್ರವಾಸಿ ತಾಣ ಮಾಡ್ಬೇಕಂತಾನೆ ಇದ್ರ ಕೋಟೆ ಆಂಜನೇಯ ದೇವಸ್ಥಾನ ಮಾಡೇವಿ.
ಮಾಡೈತ್ರಿ ಇದು.
ಒಂದು ಒಂದು ಸರ್, ಇಲ್ಲಿ ಜಾಗ ಐತಲ್ಲ ಸರ್, ಪ್ಲೇಸ್ ಇದೆಲ್ಲ ಬೇರೆ ಜಮೀನು ಐತೆ ಸರ್, ಏನಾರು ಮತ್ತೆ ದೇವಸ್ಥಾನದಕ್ಕೆ ಏನಾದ್ರು?
ಇದು ಸರ್ವೆ ನಂಬರ್ ಇದು ಮುನ್ನೂರ ಅರವತ್ತೆರಡು ಸರ.
ಇದು ಇದು ಮುನ್ನೂರ ಅರವತ್ತೆರಡು ಸರ್ವೆ ನಂಬರ್ನಾಗ್ರೆ ಯಾರು ಇದಾಗಿಲ್ಲ, ಹದ್ಬಸ್ತಾಗಿಲ್ಲ.
ಇದು ಅರವತ್ತೆರಡು ಸರ್ವೆ ನಂಬರ್ ರೀ. ಇದು ಅಲ್ರಿ, ಏನಿಲ್ಲ.
ಈ ಹದ್ಬಸ್ತು ಆಗ್ಲಿಲ್ಲದಕ್ಕೆ ನಮಗೆ ಈ ದಾರಿ ಮಾಡಿಕೊಟ್ಟು ದೇವಸ್ಥಾನಕ್ಕೆ ಇದು ಮಾಡ್ಬೇಕಂತ.
ಎಲ್ಲರೂ ಇದ್ರ ಮುಖಾಂತರ ನಮಗೆ ಭಕ್ತರಿಗೆ ಅವ್ರದ್ದು ಒಂದೊಂದು ಕ- ಇದೈತ್ರಿ ಬೇಡಿಕೆ. ಇದ್ರ ಮುಖಾಂತರ ರೋಡ್ನ್ಯಾಗ ಗಾಡಿ ತೆರಿಬಿ ನಡ್ಕಂತ ಅವ್ರು ಬರ್ತಾರೆ. ಇಲ್ಲಾಸಿ ಹೋಗಿ ಇಪ್ಪತ್ತೊಂದ್ ಮೆಟ್ಲ ಹತ್ಲಿ ಅನ್ನೋದಕ್ಕನ ನಮ್ಮ ದೊಡ್ಡ ಪ್ರಮಾಣದ ಮೆಟ್ಲ ಮಾಡ್ಬೇಕಂದಿವ್ರಿ. ಅವ್ರು ಮಾಡಿಸ್ಕೊಡಕ್ವಲ್ರಿ. ರಾತ್ರಿ ರಾತ್ರಿಲೇ ನಾವು ಮಾಡೇವ್ರಿ ಇವನ್ನ.
ಹಾಂ, ಮೆಟ್ಟಾರೆ. ಹಾಂ
ಅವ್ರು ಫಾರೆಸ್ಟ್ನಿಯರ್ ನಮ್ಮನ್ನ ಏನು ಮಾಡ್ಬೇಡ ಅಂತಾರ. ಮತ್ತ ಅವರು ಏನ್ ಇರ್ತಾವ ಏನ್ರಿ ಅಧಿಕಾರಿಗಳು, ಮ್ಯಾಗ ಅಧಿಕಾರಿಗಳು ಅವ್ರಿಗೆ ಬಿಗಿ ಹಚ್ಬೋದ್ರಿ.
ಹೌದೌದು
ನಾವು ಏನ್ ಅವ್ರಿಗೇನ್ ಅಂದಲ್ರಿ, ನಾವು ಅವ್ರ ಹೇಳ್ದಂಗ ಪಾಲನೆ ಮಾಡ್ಕೊಂತ ಹೊಂಟವ್ರಿ. ಜಾತ್ರೆನೂ ಮುಗಿಸ್ಬಾರ್ದ ಅಂದ್ ಒಂದು ತಿಂಗಳ ನಾವು ಇಲ್ಲಿ ಮೌನ ವೃತ ಮಾಡ್ಸೇವ್ರಿ ಸ್ವಾಮಿಗಳ್ನ. ಜಾತ್ರೆ ಮಾಡ್ಬೇಕನ್ನೋದ ಇತ್ರಿ. ಅವ್ರ ಫಾರೆಸ್ಟ್ನರ್ ಮಾತು ಮೀರ್ಬಾರ್ದು, ಪೊಲೀಸರ ಮಾತು ಮೀರ್ಬಾರ್ದು ಅಂದು ನಮ್ಮ ಅಧ್ಯಕ್ಷರು ಎಲ್ಲಾರು ಮಾತಾಡಿ ಮೌನ ವೃತ ಮಾಡಿಬಿಟ್ರೆ ಯಾರು ಏನು ಮಾಡಂಗಿಲ್ಲ ಅಂದು ಒಂದ್ ತಿಂಗಳ ದಿವಸ ಸ್ವಾಮಿಯರ್ನ ಕರೆಸಿ ದೊಡ್ಡ ದೊಡ್ಡ ಸ್ವಾಮಿಗಳನ್ನ ಕರೆಸ್ಯಾರ್ರಿ. ನೊಣನಕೆರೆ ಅಜ್ಜರಿಂದ ಹಿಡಿದು ಬಂದಾರ್ರಿ ಇಲ್ಲಿ.
ಹೌದೌದು.
ಆಂಜನೇಯ ಸ್ವಾಮಿ ಟೆಂಪಲ್ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಕೊಟ್ಟರೆ ನಿಮ್ಗೆ ತುಂಬ ಧನ್ಯವಾದ ಹೇಳ್ತೀನಿ ಸರ್.
ಹ್ಞೂ
ಕೊನೆಯದಾಗಿ ಇದ್ರದ್ದು ಒಂದು ಇನ್ಫಾರ್ಮೇಷನ್ ಮತ್ತೆ ಇದಾದಾಗ ಸರ್, ಅಭಿವೃದ್ಧಿ ಆದಾಗ ಮತ್ತೆ ಅವಾಗ ಒಂದು ಬೇಕಾದ್ರೆ ಕಂಟೆಂಟ್ ಮುಖಾಂತರ ವಿಡಿಯೋ ಮಾಡಿ.
ಹ್ಮ್.
Thank you sir ಎಲ್ಲರಿಗೂ.
ಸರಿ ಸರಿ.